Congress ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತೇವೆ ಎಂದು ಹೇಳಿ ರಾಜ್ಯದ ವಿಶೇಷ ಯೋಜನೆ ಹಾಗೂ ಬುಡಕಟ್ಟು ಯೋಜನೆಯ ಹಣವನ್ನು ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡ್ತಾ ಇದೆ ಎಂದು ಬಿಜೆಪಿಯವರು ವಾಗ್ದಾಳಿ ನಡೆಸಿದ್ದಾರೆ. ಇಂದು ಚಿಕ್ಕೋಡಿಯ ಬಿಜೆಪಿ ಕಚೇರಿಯಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಎನ್ ಮಹೇಶ್ ಪತ್ರಿಕಾಗೋಷ್ಠಿ ನಡೆಸಿ ವಾಗ್ದಾಳಿಯನ್ನ ನಡೆಸಿದ್ರು. 5 ಗ್ಯಾರಂಟಿ ಯೋಜನೆಗಳು ಬುಡಕಟ್ಟು ಉಪ ಯೋಜನೆಯ ಭಾಗ ಅಲ್ಲ. ವಿಶೇಷ ಯೋಜನೆ ಹಾಗೂ ಬುಡಕಟ್ಟು ಯೋಜನೆಯ ಹಣ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡ್ತಾ ಇದ್ದಾರೆ. ನಿಗದಿಪಡಿಸಿದ ಹಣ ಕೊಡಲು ಒದ್ದಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗಲೇ ಎಸ್ಸಿಪಿ ಟಿಎಸ್ಪಿ ಯೋಜನೆ ಜಾರಿಗೆ ತಂದಿದ್ದಾರೆ. ಆದರೆ ಎಸ್ಸಿಪಿ ಟಿಎಸ್ಪಿ ಹಣವನ್ನ ಬೇಕಾಬಿಟ್ಟಿಯಾಗಿ ಸಿದ್ದರಾಮಯ್ಯ ಅವರೇ ಬಳಕೆ ಮಾಡಿಕೊಂಡಿದ್ದಾರೆ. 23ರಲ್ಲಿ 11,144 ಕೋಟಿ, 24ರಲ್ಲಿ 14,282 ಕೋಟಿ, ಈಗ ಮತ್ತೆ 14,488 ಕೊಟ್ಟಿದ್ದೀರಿ. ನಮ್ಮ ಹಣ ಒಕ್ಕಲಿಗ, ಲಿಂಗಾಯತ ಸೇರಿದಂತೆ ಎಲ್ಲರಿಗೂ ಕೊಡುತ್ತಿದ್ದೀರಿ. ಗ್ಯಾರಂಟಿ ಯೋಜನೆ ಹಣದಿಂದ ಆಸ್ತಿ ಉದ್ಯಮ ಸೃಷ್ಟಿ ಆಗಲ್ಲ. ಎಸ್ಸಿಪಿ ಟಿಎಸ್ಪಿ ಹಣವನ್ನ ಆಸ್ತಿ ಖರೀದಿಗೆ, ಉದ್ಯೋಗ ಸೃಷ್ಟಿಗೆ, ವಿದ್ಯಾಭ್ಯಾಸಕ್ಕೆ ಕೊಡಬೇಕು ಎಂದು ಆಗ್ರಹಿಸಿದ್ರು.
ಸೆಷನ್ ಪ್ರಾರಂಭ ಆಗ್ತಾ ಇದೆ. ಈ ಬಡ್ಜೆಟ್ ಸೆಷನ್ ಅಲ್ಲೂ ನಾವು ಒಳಗಡೆ ಹೋರಾಟ ಮಾಡ್ತೀವಿ. ನಮ್ಮ ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನ ಬೇಕಾಬಿಟ್ಟಿ ಖರ್ಚು ಮಾಡಿದ್ರೆ ಹೇಗೆ? ಅದು ಯೋಜನಾ ಆಯೋಗದ ಸೂಚನೆಗಳ ವಿರುದ್ಧ, ನೀವು ಮಾಡಿರೋ ಆಕ್ಟ್ ಇದೆಯಲ್ಲ, ಆಕ್ಟ್ನ ವಿರುದ್ಧ. ಇದನ್ನ ಹೇಳುವಾಗ ಈ ಆಕ್ಟ್ ಅಲ್ಲಿ ಒಂದು ಸೆಕ್ಷನ್ ಸೇರಿಸ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಆಕ್ಟ್ ಮಾಡುವಾಗ. ಅದು ಯಾವ ಸೆಕ್ಷನ್ ಅಂತಂದ್ರೆ 7C. 7C section ಏನ್ ಹೇಳುತ್ತೆ ಅಂದ್ರೆ, ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ವ್ಯಕ್ತಿಗಳಿಗೆ ಅಥವಾ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡದ ಕುಟುಂಬಗಳಿಗೆ ಇತರರ ಜೊತೆಯಲ್ಲಿ ಪ್ರಯೋಜನವಾಗುವಂತಿದ್ದರೆ ಸ್ಕೀಮಿನ ವೆಚ್ಚವನ್ನು ಅನುಸೂಚಿತ ಜಾತಿಗಳು ಅಥವಾ ಅನುಸೂಚಿತ ಪಂಗಡದ ಫಲಾನುಭವಿಗಳ ಜನಸಂಖ್ಯೆಯ ಪ್ರಮಾಣಕ್ಕನುಗುಣವಾಗಿ ಅನುಸೂಚಿತ ಜಾತಿಗಳ ಉಪಯೋಜನೆ, ಬುಡಕಟ್ಟು ಉಪಯೋಜನೆ ಅಡಿಯಲ್ಲಿ ಹಂಚಿಕೆ ಮಾಡತಕ್ಕದ್ದು, ಲೆಕ್ಕ ತೋರಿಸತಕ್ಕದ್ದು ಅಂತ ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ. ಮಹಾದೇವಪ್ಪನವರು ಮತ್ತು ಕಾಂಗ್ರೆಸ್ನವರು, ಕಾಂಗ್ರೆಸ್ ಪ್ರಣೀತ ಬುದ್ಧಿಜೀವಿಗಳು ಇದನ್ನ ಒಂದು ಸಮರ್ಥನೆಯಾಗಿ ಬಳಸ್ಕೊತಾ ಇದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಾವೇನು ಇಡೀ ರಾಜ್ಯದಾದ್ಯಂತ ಒತ್ತಾಯ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಆಕ್ಟ್ ಅಲ್ಲಿ 7C ಇದೆಯಲ್ಲ, ಇದನ್ನ ರದ್ದು ಮಾಡಿ.
ಇದನ್ನ ರದ್ದು ಮಾಡಬೇಕು. ಈ ವರ್ಷ ಹಣವನ್ನ ಬಳಸಬಾರ್ದು. ಅದಷ್ಟು ಹಣವನ್ನ SC ST ಸಮುದಾಯಗಳ ಶೈಕ್ಷಣಿಕ, ಆರ್ಥಿಕ ಮತ್ತು ಔದ್ಯೋಗಿಕ ಅಭಿವೃದ್ಧಿಗೆ ಮಾತ್ರ ಬಳಸಬೇಕು.
ಅವರ ಅಭಿವೃದ್ಧಿ ನಿಗಮಗಳಿಂದ ಹಣ ತಂದು ಗ್ಯಾರಂಟಿಗೆ ಹಾಕಿ ನೋಡುವ ಅವರಿಗೆ ಗ್ಯಾರಂಟಿ ನೀಡೋಕೆ ಬರೀ ದಲಿತರ ಹಣ ಮಾತ್ರವೇ ಯಾಕೆ ಪಡಿತಾ ಇದ್ದೀರಿ? ಈ ಕುರಿತು ಬಜೆಟ್ ಸದನದಲ್ಲೂ ನಮ್ಮ ಹೋರಾಟ ಮಾಡ್ತಾ ಇದ್ದೇವೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. Uday Hosmani, KMM Kannada news, Chikkodi.